ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G T Nati chicken. ನೋಡಿ ಸ್ನೇಹಿತರೆ, ನಮ್ಮ ಸ್ನೇಹಿತರೊಬ್ರು ನಾಟಿ ಕೋಳಿಯನ್ನ ಸಾಕಾಣಿಕೆ ಮಾಡಬೇಕು ಅಂತ ಹೇಳಿದ್ರು. ಅನಿಲ್ ಅಂತೇಳಿ, ಈ ಚೆನ್ನಮ್ಮಕೊಪ್ಪಲು ಅಂತಿದೆ, ಕೊಪ್ಪ ಹೋಬಳಿ ಹತ್ರ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಹೊಸದಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕು ಅಂತ ಹೇಳಿದ್ರು. ನಾನೊಮ್ಮೆ ಬಂದಿದ್ದೆ. ಸರ್, ಈ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಬೇಕು ಅಂತಂದ್ರೆ ನೀವು ಈ ನಾಟಿ ಕೋಳಿಗಳಿಗೆ ಭದ್ರತೆ ಅಥವಾ ಸೆಕ್ಯೂರಿಟಿಯನ್ನ ಮಾಡ್ಕೋಬೇಕು. ಸುತ್ತ ಯಾವುದೇ ಕೀರ ಮುಂಗುಸಿ ಹದ್ದುಗಳು ಬರ್ದಂಗೆ ಸೆಕ್ಯೂರಿಟಿ ಮಾಡ್ಕೋಬೇಕು ಅಂತ ಹೇಳಿದ್ದೆ. ನೋಡಿ, ಅದೇ ರೀತಿ ಇವರು ಫೆನ್ಸ್ ಅನ್ನ ಹಾಕಿದ್ದಾರೆ. ಈ ಜಮೀನಿನ ಸುತ್ತ ಈ ತರ ಫೆನ್ಸ್ ಅನ್ನ ಹಾಕಿದ್ದಾರೆ. ಈ ಫೆನ್ಸ್ ಹಾಕಿ ತದನಂತರದಲ್ಲಿ ಈ ಗ್ರೀನ್ ಆ ಈ ಗ್ರೀನ್ ಬಟ್ಟೆಯನ್ನ ಸುತ್ತಲೂ ಕೂಡ ಹಾಕಿದ್ದಾರೆ. ಅಂದ್ರೆ ಕೋಳಿಗಳು ಸುಮಾರು ಹತ್ತು ಫೀಟ್ ಹತ್ತಡಿ ಮೇಲೆ ಹಾರ್ದಂಗೆ ಇವರು ಒಂದು ನ್ಯಾಚುರಲ್ ಆಗಿ ಈ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಕೋಳಿಗಳು ಸಾಕಾಣಿಕೆ ಮಾಡಬೇಕಾದ್ರೆ ಯಾವುದೇ ತೊಂದರೆ ಆಗ್ಬಾರ್ದು, ಕೀರಗಳಿಂದಾಗ್ಲಿ ಹದ್ದುಗಳಿಂದಾಗ್ಲಿ ಯಾವುದೇ ಒಂದು ರೀತಿ ತೊಂದರೆ ಆಗ್ಬಾರ್ದು ಅಂತೇಳಿ ಈ ಫೆನ್ಸನ್ನ ಸುತ್ತ ಹಾಕೊಂಡಿದ್ದಾರೆ. ಇದರಲ್ಲಿ ಹೊಸದಾಗಿ ನಾಟಿ ಕೋಳಿಗಳನ್ನ ಸಾಕಾಣಿಕೆಯನ್ನ ಮಾಡಲು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ನಾನು ಪ್ರಾರಂಭದಲ್ಲಿ ಬಂದಾಗ ನಾನು ಈ ಒಂದು ಐಡಿಯಾವನ್ನ ಹೇಳಿದ್ದೆ. ಈ ಸುತ್ತ ಈ ತರ ಫೆನ್ಸ್ ಹಾಕೊಳ್ಳಿ, ತೆಂಗಿದೆ, ಏನು ತೆಂಗ್ ಮರ ಇದೆ, ಈ ಮಧ್ಯದಲ್ಲಿ ನೀವು ಅಡಕೆ, ನುಗ್ಗೆ, ಸೀಬೆ, ಕರ್ಬೇವನ್ನ ಹಾಕೊಂಡಾರ ಅದು ಕೂಡ ಒಂದು ಆದಾಯದ ಮೂಲ ಆಗ್ತದೆ, ಮಿಶ್ರ ಬೆಳೆ ಆಗ್ತದೆ. ಮಿಶ್ರ ಬೆಳೆಯ ಜೊತೆ ನಾಟಿ ಕೋಳಿಯನ್ನ ಸಾಕಾಣಿಕೆ ಮಾಡಿದ್ರೆ ಹೆಚ್ಚಿನ ಆದಾಯ ಸಿಗುತ್ತೆ ಅಂತ ಹೇಳಿದ್ದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಯುವ ರೈತರು ಈ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ನನಗೆ ಬಹಳ ಖುಷಿ ಆಗ್ತು. ಯಾಕೆಂದ್ರೆ ಯುವಕರೆಲ್ಲ ಈ ಸಿಟಿ ಅಂತ ಸಾಯ್ತಿದ್ದಾರೆ. ಈ ತರದಲ್ಲಿ ತಾವಿರುವ ಹಳ್ಳಿಯಲ್ಲೇ ಜ ಜಾಗದಲ್ಲೇ ಸ್ವ ಉದ್ಯೋಗವನ್ನ ಮಾಡ್ತಾ ನಾವು ಕೂಡ ಹಳ್ಳಿಯಲ್ಲೇ ಸ್ವಾವಲಂಬಿ ಜೀವನವನ್ನ ಮಾಡ್ಬೋದು. ಹಾಗಾಗಿ ಇಂಥ ಯುವಕರು ಹೆಚ್ಚಾಗ್ಬೇಕು. ಈ ತರದಲ್ಲಿ ಇರುವ ಪ್ರದೇಶದಲ್ಲಿ ತಮ್ಮ ಜಮೀನನ್ನ ವ್ಯವಸಾಯವನ್ನ ಮಾಡಿ ಈ ಒಂದು ಆ, ನಾಟಿ ಕೋಳಿ ಸಾಕಾಣಿಕೆಯ ಮಾಡಿ ಜೊತೆಗೆ ಮಿಶ್ರ ಬೆಳೆಯನ್ನ ಮಾಡಿ ಒಂದು ಆ ಕೃಷಿಯಲ್ಲಿ ಒಂದು ಹೊಸ ಕ್ರಾಂತಿಯನ್ನ ತರಬೇಕು. ಯುವಕರು ಹೆಚ್ಚೆಚ್ಚು ಈ ಕೃಷಿಯತ್ತ ಬರಬೇಕು. ಇವ್ರು ಆಲ್ರೆಡಿ ಕೆಳಗಡೆ ಆ ಕೋಳಿ, ಏ, ಮೇಲ್ಗಡೆ ಕೋಳಿಯನ್ನ ಸಾಕಾಣಿಕೆ ಮಾಡ್ತಾರೆ, ಕೆಳಗಡೆ ಆಡು ಕುರಿಯನ್ನ ಸಾಕಾಣಿಕೆ ಮಾಡುವಂತ ಒಂದು ಆ ಇದನ್ನ ಅಳವಡಿಸ್ಕೊಂಡಿದ್ರು. ಈಗ ಕೋಳಿಯನ್ನ ಸಾಕಾಣಿಕೆ ಮಾಡಿ ಈ ಒಂದು ಪ್ರದೇಶದಲ್ಲಿ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಇವರು ಈ ಯುವ ರೈತರು ಒಂದು ವ್ಯವಸಾಯವನ್ನ ಮಾಡ್ತಾ ಇದ್ದಾರೆ. ಇವ್ರಿಗೆ ಒಳ್ಳೇದಾಗ್ಲಿ, ಮತ್ತೆ ಇವರು ಮುಂದಿನ ದಿನಗಳಲ್ಲಿ ನಾಟಿ ಕೋಳಿ ಸಾಕಾಣಿಕೆ ತುಂಬಾ ಯಶಸ್ವಿ ಆಗ್ಲಿ ಅಂತ ಕೇಳ್ಕೊಳ್ತೇನೆ.